ನಾನು ನನಗೆ ಈ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಮೇಲಿಂದ ಮೇಲೆ ಆರೋಪ ಮಾಡಿದ್ದೇನೆಂದ್ರೆ ಬಿಜೆಪಿ ಅವರು ಲಿಂಗಾಯತರಿಗೆ ಇಲ್ಲ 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 ಬಿಜೆಪಿ ಅವರಿಗೆ ಲಿಂಗಾಯತ್ ಲಿಂಗಾಯತರಿಗೆ ಬಿಜೆಪಿ ಅವರು ಅನ್ಯಾಯ ಮಾಡಿದ್ದಾರೆ ಅಂತ.
ನಲ್ವತ್ತು ಪರ್ಸೆಂಟ್.
ಅದೇ ಕಾರಣಕ್ಕಾಗಿ ಜಗದೀಶ್ ಶೆಟ್ಟರ್ ನಿಮ್ಮ ಪಾರ್ಟಿಗೆ ಬಂದಿದ್ರು, ಲಕ್ಷ್ಮಣ ಸವದಿ ನಿಮ್ಮ ಪಾರ್ಟಿಗೆ ಬಂದಿದ್ರು, ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಹಿಂಗೆ ಅಂತ ಸ್ವತಃ ಜಗದೀಶ್ ಶೆಟ್ಟರ್ ಹೇಳಿದ್ರು, ಲಕ್ಷ್ಮಣ ಸವದಿ ಕೂಡ ಅದನ್ನ ಹೇಳಿದ್ರು. ಈ ಬಾರಿ ಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಲಿಂಗಾಯತ ಒಂದು ಪ್ರಾಬಲ್ಯ, ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದ್ರೆ ಲಿಂಗಾಯತ ಸಮುದಾಯ, ಜಗದೀಶ್ ಶೆಟ್ಟರ್ ಬೆಳಗಾವಿಯಲ್ಲಿ, ಅಲ್ಲಿ ಸಚಿವರ ಮಗನನ್ನ ನೀವು ಸ್ಪರ್ಧೆಗೆ ಮಾಡಿಸಿದ್ರಿ, ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಇನ್ನೊಂದು ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಲಿಂಗಾಯತ ಸ್ಪರ್ಧೆಗಳಿದ್ದಾರೆ. ಏನಾಗ್ಬೋದು ಅನ್ಸುತ್ತೆ ನಿಮಗೆ ಆ ಲಿಂಗಾಯತ ಪ್ರಾಬಲ್ಯದ ಕೋಟೆಯಲ್ಲಿ?
ಖಂಡಿತವಾಗ್ಲೂ ನಾವು ಗೆಲ್ತೀವಿ.
ಹಾ,
ಖಂಡಿತವಾಗ್ಲೂ ಇದರ ಬೆಳಗಾವಿ ಆಗಿರ್ಬೋದು ಅಥವಾ ಪ್ರಭಾ ಮಲ್ಲಿಕಾರ್ಜುನ ಅವರಾಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಹಾಂ ಸೊಸೆ ಅವರಾಗಿರ್ಬೋದು, ಸಾಗರ್ ಖಂಡ್ರೆ ಅವರು ಆಗಿರ್ಬೋದು.
ಹ್ಮ್, ದಾವಣಗೆರೆ, ಹೌದು, ಶಾಮನೂರ್ ಶಿವಶಂಕರಪ್ಪನವ್ರ ಸೊಸೆ, ಸಾಗರ್ ಖಂಡ್ರೆ ಇದ್ದಾರೆ ಬೀದರಲ್ಲಿ. ಹ್ಮ್
ಸಿ ನಮ್ಮಲ್ಲಿ ನಾವು ಸೀಟನ್ನು ಹಂಚಿಕೆ ಮಾಡಿರ್ತಕ್ಕಂಥದ್ದು ನಾವು ಆಲ್ರೆಡಿ ಯಾವಾಗಲೂ ಕಾಸ್ಟ್ ಕಾಂಬಿನೇಷನ್ ಮೇಲೆ ಹೋಗುವಂಥದ್ದು, ಸರ್ವರಿಗೂ ಸಮಪಾಲು ಕೊಡುವಂಥದ್ದು.
ಹಾ
ಅದು ಮಂತ್ರಿ ಸ್ಥಾನ ಕೊಡಬೇಕಾರಾಗಿರ್ಬೋದು, ಟಿಕೆಟ್ ಹಂಚಿಕೆ ಸ್ಥಾನ ಕೊಡಬೇಕಾರಾಗಿರ್ಬೋದು, ಅಥವಾ ಏನೋ ಈ ಎಂ ಪಿ ಚುನಾವಣೆಯಲ್ಲಿ ನಾವು ಟಿಕೆಟ್ ಕೊಡುವಂಥ ಸಂದರ್ಭದಲ್ಲೇ ಆಗಿರ್ಬೋದು.
ಹ್ಮ್ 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 ಹ್ಮ್
ಮತ್ತು ಬಹಳ ವಿಶೇಷವಾಗಿ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ಆರು ಜನ ಮಹಿಳೆಯರಿಗೆ ಒಂದು ಪಕ್ಷ ಟಿಕೆಟ್ ಕೊಟ್ಟಿದೆ ಅಂದರೆ this is the ಹಿಸ್ಟ್ರಿ.
ಹ್ಮ್ ಟಿಕೆಟ್ ಕೊಟ್ಟಿದೆ. ಹಾ
ಸುಮಾರು ತರ್ಟಿ ಪರ್ಸೆಂಟ್ ನಾವೇನು ಹೇಳ್ತಾ ಇದ್ವಿ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳಿ.
ಹ್ಮ್
ಸೊ ನಾವು ಆರು ಜನ ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿದ್ದೀವಿ.
ಹ್ಮ್
ಸೊ ಯೂತ್ಸಿಗೂ ಒಂದು ಅಪಾರ್ಚುನಿಟಿ ಕೊಡಬೇಕು ಅಂತೇಳಿ ಸೊ ಸೆವೆನ್ ಮೆಂಬರ್ಸಿಗೆ ನಾವು ಯೂತ್ಸಿಗೆ ಅಪಾರ್ಚುನಿಟಿನ ಕೊಟ್ಟಿದ್ದೀವಿ.
ಹಾ
ಜೊತೆಗೆ ನೀವು ಚಾಮರಾಜನಗರದಿಂದ ಬೀದರ್ ತನಕ, let us talk about the politics today scenario.
hmm Correct.
ನೀವು ಚಾಮರಾಜನಗರ ತಗೊಳ್ಳಿ, ಚಾಮರಾಜನಗರದಲ್ಲಿ ನಮ್ಮ ಕ್ಯಾಂಡಿಡೇಟ್ಗೆ ಯಾವುದೇ ರೀತಿಯಾದಂಥ ಒಡಕು ಮತ್ತು ಇನ್ನೊಂದೇನಿರಲಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಅಳಿಯವ್ರಿಗೆ ಮತ್ತೆ ಅಲ್ಲಿ ಸಮಸ್ಯೆ ಇದ್ದಿದ್ದು ನಾವು ನೋಡಿದ್ವಿ.
ಹಾ
Let us come to the Mysuru. ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರು ಯದುವೀರ್ ಅವರಿಗೆ ಏನೇನು ಹೇಳಬೇಕು, ತನ್ನ ಟಿಕೆಟ್ ತಪ್ಪಿದಂಥ ಸಂದರ್ಭ ತಪ್ಪಿದಂಥ ಸಂದರ್ಭದಲ್ಲಿ ಎಲ್ಲದನ್ನೂ ಹೇಳ್ಬಿಟ್ರು. ಅವರು ಏನಾದರೂ ಇದು ಅರಮನೆಯಿಂದ
ಹೊರಗಡೆ ಬರ್ತಾರೆ, ಜನರಿಗೆ ಸಿಗ್ತಾರೆ.
ಬರ್ತಾರ, ಅಲ್ಲೇನೋ ಪೈಪ್ಲೈನ್ ಮಾಡ್ಕೊಡ್ತಾರ, ಈ ಆಸ್ತಿ ಎಲ್ಲ ಬಿಟ್ಕೊಡ್ತಾರ, ಏನೇನು ನೆಗೆಟಿವ್ ಥಾಟ್ಸ್ಗಳಿತ್ತು ಎಲ್ಲ ಹೇಳ್ಬಿಟ್ರು.
ಹಾ
Let us come to the Mandya. ಇವರು ಮೈತ್ರಿ ಮೈತ್ರಿ ಅಂತ ಹೇಳಿದ್ರು ಅಲ್ವಾ?
ಹ್ಮ್
ಮೈತ್ರಿ ಧರ್ಮ ಅಂತಂದ್ರೆ ಸುಮ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು ಮೈತ್ರಿ ಧರ್ಮಕ್ಕೆ ಸಪೋರ್ಟ್ ಮಾಡಬೇಕಿತ್ತು.
ಹ್ಮ್
ಮಾನ್ಯ ದೇವೇಗೌಡರು ಏನಂದ್ರು ಅಥವಾ ಕುಮಾರಣ್ಣ ಏನಂದ್ರು, ನಮಗೆ ಸಪೋರ್ಟ್ ಮಾಡಿಲ್ಲ ಮಾಡಿಲ್ಲ ಅಂತಾನೆ ಹೇಳಿದ್ರು, ಡೈರೆಕ್ಟ್ಲಿ ಆರೋಪ ಮಾಡಿರ್ತಕ್ಕಂಥದ್ದು ಅಲ್ವಾ?
ಸುಮಲತಾ ಅಂಬರೀಶ್ ನಮ್ಗೆ ಸಪೋರ್ಟ್ ಮಾಡ್ತಿಲ್ಲ ಮಾಡ್ತಿಲ್ಲ ಮಾಡ್ತಿಲ್ಲ. ಹಾ,
So you go to the Tumakuru sir.
ಅಲ್ಲ, ಯಾರು ಸಪೋರ್ಟ್ ಮಾಡಿದ್ರು ಯಾರು
ಹಾ, ಹಂಗ
ಕೇಳಿ
ಸಪೋರ್ಟ್ ಮಾಡಿಲ್ಲ.
ನೋಡಿದ್ರೆ
ಒಂದ್ ನಿಮಿಷ ಒಂದ್
ಇರಿ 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 ಇರಿ
ಹಾ
ನಿಮಿಷ ತುಮಕೂರಿಗೆ ಬನ್ನಿ ಸರ್.
ಒಂದ್ ನಿಮಿಷ. ಹಾ
ತುಮಕೂರಲ್ಲಿ ಮಾಧುಸ್ವಾಮಿಯವರು ಸೋಮಣ್ಣವ್ರ ಮನೆ ಒಳಗಡೆ ಬಿಟ್ಕೊಳ್ಳಿಲ್ಲ,
ಹಾ
ಏ ನಿಮಗ್ ಬೇಡ ರೀ, ನಿಮ್ ಪಾರ್ಟಿ
ಮನೆ ಒಳಗಡೆ ಬಿಟ್ಕೊಳ್ಳಿಲ್ಲ.
ಹಾ ಅದೇ
ಎಷ್ಟು ಗೆಲ್ಲುತ್ತೆ,
ರೇ ಮೇಡಮ್, ನೀವು
ಅಲ್ಲ, ಇರಿ
ರಾಜ್ಯ ದೇಶದಲ್ಲಿ ಎಷ್ಟು
ನೀವು
ಇರಿ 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 ಅಲ್ಲ ಅಲ್ಲ
ಬರುತ್ತೆ ಅದು ಹೇಳಿ.
ಮಾತಾಡ್ಬೇಕಾದ್ರೆ ಕಾಂಗ್ರೆಸ್ ಯಾಕೆ
ಅಲ್ಲ
ಅಲ್ಲ
ಮಾತಾಡ್ತೀರಾ?
ಅಲ್ಲ, ನಂದೊಂದು ಒಂದ್ ಪ್ರಶ್ನೆ ಇದೆ.
ನಿಮ್ದು ನೀವು ಮಾತಾಡ್ಕೊಳ್ಳಿ
ಅಲ್ಲ, ಇವತ್ತೊಂದು ಇವತ್ತು ಇವ ಇರಿ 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 ಇರಿ
ನೀವು ಕಿರಿಚಾಡಿದ್ರೆ ಬಾಯಿ ಮುಚ್ಚಕ್ ಆಗಲ್ಲ ರೀ.
ರೇ
ಮೇಡಮ್ ಮೇಡಮ್ ಮೇಡಮ್
ಮಾಧುಸ್ವಾಮಿ ಮನೆಗೆ
ನೀವೆಷ್ಟು
ನಿಮ್
ಹೋಗಿದಾರೆ, ನಿಮಗೆ
ಮಾತಾಡ್ತೀರಾ?
ಪರವಾಗಿ
ಯಾಕ್ರಿ ಅದು?
ನಾವು
ಈ ಕಿಲ್ ಕೇಳಿ.
ಅಲ್ಲ ನಿಮಗ್ ಯಾಕೆ?
ಅಲ್ಲ, ನಾವು
ಅಲ್ಲ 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 ಅಲ್ಲ
ನಮ್ಮ ಪಕ್ಷದ
ಪೊಲಿಟಿಕಲ್ ಡಿಸ್ಕಷನ್ ಮಾಡಕ್ ಬಂದಿರೋದು.
ಅಲ್ಲ ಶಾಂತಿ ಶೆಟ್ಟಿ ಅವರು ಒಂದ್ ನಿಮ್ ನಿಮ್ ಪರವಾಗಿ ಒಂದ್ ಪ್ರಶ್ನೆ ಕೇಳ್ತೆ. ಇವತ್ತೊಂದು ವರದಿ ಬಂದಿದೆ, ಸ್ವತಃ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ವಿ ಸೋಮಣ್ಣ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ
ಹ್ಮ್ ಹ್ಮ್
ಹ್ಮ್ ಕರೆಕ್ಟ್.
ಚುನಾವಣೆಯಲ್ಲಿ ಅಂತ.
ಹ್ಮ್
ಇದು ಊಹ
ನಿಮ್ಮ ಪಕ್ಷದ ಫಸ್ಟ್ ನೋಡ್ಕೊಳ್ರಿ, ಆಮೇಲೆ
ಅಲ್ಲ ಅಲ್ಲ ಅಲ್ಲ, ಇರಿ ಇರಿ, ಹಾ
ಮೇಡಮ್
ಮಾತಾಡಿ.
ಹಾ ಹಾ ಹಾ
ಸರ್.
ಮಾಧುಸ್ವಾಮಿ ಮನೆಗೆ ಯಾರು ಹೋಗಿಲ್ಲ, ನಿಮ್ಗೆ ಯಾಕೆ ಅದು?
ಇರಿ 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 B ಬಿಜೆಪಿನ
ರೇ,
ನೀವು ದೇಶದಲ್ಲಿ ಐವತ್ ಸೀಟ್ ಬರ್ತೀರಾ, ಅದ್ರ ಬಗ್ಗೆ
ಮೇಡಮ್ ನಿಮ್ ಪರವಾಗಿ
ಎಲ್ಲಾ ಕಡೆ
ಮಾತಾಡಿ.
ಮಾತಾಡ್ತಿದ್ದೀನಿ, ನಿಮ್ ಪರವಾಗಿ ಪ್ರಶ್ನೆ
ಕಿತ್ತಾಡ್ಕೊಂಡು ಹೋಗಿದ್ದೀರಾ ನಿಮ್ ಪಕ್ಷ. ಹಾ, ನೂರು
ಕಿತ್ತಾಡ್ಬೇಡಿ,
ಕೇಳ್ತಿದ್ದೀನಿ.
ಬಾಗ್ಲಾಗಿದೆ ನಿಮ್ ಪಕ್ಷ, ನೂರು
ಕಿವಿ ಕೇಳಿಸುತ್ತೆ.
ಅಲ್ಲ ಸರ್, ಏ ಇರಿ ಇರಿ ಇರಿ
ಬಾಗ್ಲಾಗಿದೆ
ಸಾವಿರ ಆಗ್ಲಿ, ನಿಮಗೆ
ಇರಿ ಇರಿ
ಆಯ್ತಾ?
ಅವಶ್ಯಕತೆ ಇಲ್ಲ,
ಮೇಡಮ್, ಇರಿ ಇರಿ ಇರಿ
ಚಾಮರಾಜನಗರದಿಂದ ಬೀದರ್ ತನಕ ಗಲಾಟೆ
ನಿಮಗೆ ಅವಶ್ಯಕತೆ ಇಲ್ಲ,
ಕಾಂತಿ ಶೆಟ್ಟಿ ಅವರೇ ಇರಿ, ನಿಮ್ ಪರವಾಗಿ ಪ್ರಶ್ನೆ
ಗಲಾಟೆ ಗಲಾಟೆ. ಹಾಲಿ
ಬೇಡ ಸರ್
ಕೇಳಿದ್ದೀನಿ,
ಸಂಸದರು ಹಾಲಿ
ಅವರು.
ನಿಮ್ ಪರವಾಗಿ ಪ್ರಶ್ನೆ ಕೇಳಿದ್ದೀನಿ,
ಸಂಸದರು ರಾಜೀನಾಮೆ ಕೊಟ್ರು.
ನೋಡಿ, ನಿಮ್ಮಲ್ಲೇ ವೀಣಾ ಕಾಶಪ್ಪನವ್ರದ್ದು ಏನ್ ಮಾಡಿದ್ರು?
ನಿಮ್ ಪರವಾಗಿ ಪ್ರಶ್ನೆ ಕೇಳಿದ್ದೀನಿ, ಉತ್ತರ ಬರ್ಲಿ, ಉತ್ತರ ಬರ್ಲಿ. ಹಾ ಹೌದು,
ಅವರು ಚುನಾವಣಾ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾದ್ರು.
ಸಂಯುಕ್ತ ಪಟೇಲ್ದು ಸಂಯುಕ್ತ ಪಟೇಲ್ದು ಇಲ್ಲಿ ಕೇಳಿ, ಚುನಾವಣೆ
ಎಲ್ಲಿ ಭಾಗವಹಿಸಿದ್ರು?
ಕಾಶಪ್ಪನವರು ಚುನಾವಣಾ
ಎಷ್ಟ್
ಇಲ್ಲಿ ಕೇಳಿ,
ಪ್ರಚಾರದಲ್ಲಿ ಭಾಗಿಯಾದ್ರು.
ಎಷ್ಟು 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 ಚುನಾವಣೆಯಲ್ಲಿ ಪ್ರಚಾರ?
ಪ್ರಚಾರದ ಆದ್ರೂನು ಆದ್ರೂ ಎಷ್ಟು ಗಲಾಟೆ ನಡೀತು,
ಅವರೇ ಖುದ್ದು ಅವರು ನಾಮಿನೇಷನ್ ಟೈಮಲ್ಲಿ ವೀಣಾ ಕಾಶಪ್ಪನವ್ರು
ಓಕೆ,
ಆದ್ರೂ ಎಷ್ಟು
ಬಂದಿದ್ದಾರೆ.
ಹಾ
ಸರ್, ಆದ್ರೂ ಎಷ್ಟು
ಕಾಂಗ್ರೆಸ್ ಪಕ್ಷದ ವಿರುದ್ಧ
ಅಲ್ಲ
ಗಲಾಟೆ ನಡೀತು?
ಎಲ್ಲೂ ಮಾತಾಡ್ಲಿಲ್ಲ.
ಗಲಾಟೆ ಆಗಿದೆ, ಒಪ್ಕೊಳ್ಳೋಣ.
ಅದಾಯ್ತು, ಹಾ ಆಯ್ತು, ಹಾ
ಇವ್ರು ಕರಡಿ ಸಂಗಣ್ಣ ರಾಜೀನಾಮೆ ಕೊಟ್ರು.
ಇರಿ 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 ಒಂದ್ ನಿಮಿಷ.
ಆಯ್ತಲ್ವಾ?
ಓಕೆ, ಅದೇ ಹೇಳ್ ಹೇಳ್ತಾ ಇದ್ರಿ ನನಗೆ ಟೋಟಲ್ ಓವರ್ ಆಲ್ ಏನೇನಾಗುತ್ತೆ ಅನ್ನೋದು ಓಕೆ, ಬಟ್ ನೀವು ಹೇಳಿದ್ದು ಚುನಾವಣೆಯಲ್ಲಿ ಲಿಂಗಾಯತರ ಕಡೆಗಣನೆ ಆಗ್ತಿದೆ ಅಂತ ಹೇಳಿದ್ರಲ್ಲ, ಲಿಂಗಾಯತ ವೋಟ್ ಬ್ಯಾಂಕ್ ಮತ್ತೆ ವಾಪಸ್ ಬರುತ್ತಾ ನಿಮಗೆ?
Hundred percent sir.
ಹಾ
ಸರ್, ನಮ್ಮಲ್ಲಿ ಎಲ್ಲಾ ಕಮ್ಯುನಿಟಿನೂ ಒಂದೇ ರೀತಿ ನೋಡುವಂಥದ್ದು.
ಹ್ಮ್
We respect each and everybody,
oh my god,
no no no, Ahinda
okay, ಇರಿ ಇರಿ,
we respect each and everybody.
ಅಹಿಂದಾಗೆ
ಉತ್ತರ ಕೊಡ್ತೀರಾ? ಉತ್ತರ ಕೊಡಂತ್ರಿ.
Okay,
ಹಾ ಓಕೆ,
ನನ್ಗೆ ಅವ್ರು ಮಾತಾಡಿದ ತಕ್ಷಣ ಕೊಡಿ.
so
ಹಾ ಹಾ
ಹಾ.
ಎಲ್ಲರನ್ನೂ ಒಂದೇ ಸಮನಾಗಿ ನೋಡುವಂಥದ್ದು.
ಓಕೆ,
ಅದು ಟಿಕೆಟ್ ಕೊಟ್ಟಿರೋ ವಿಚಾರದಲ್ಲಾಗಿರ್ಬೋದು ಅಥವಾ ಮಂತ್ರಿ ಪದವಿ ಕೊಟ್ಟಿರೋ ವಿಚಾರದಲ್ಲಾಗಿರ್ಬೋದು, ಯಾವುದೇ ನೀವು ಈ ವಿಚಾರಗಳನ್ನ ಇಶ್ಯೂಸ್ನ ತಗೊಂಡ್ರೆ we respect each and every community, every community.
ಹ್ಮ್ ಹಾ Okay
So ಆ ಪ್ರಕಾರ ಹೇಳೋದಾದ್ರೆ ಚಾಮರಾಜನಗರದ ಬೀದರ್ ತನಕ definitely we are going to cross more than twenty seat.
Okay okay.